ಸರ್ ನಮಸ್ಕಾರ, ತಮ್ಮ ಹೆಸರು?
ಹೇಳಿ. ನಾಗರಾಜು.
ನಾಗರಾಜ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಉಪ್ಪುಲೀರಿಕಪ್ಲು.
ಎಲ್ಲಿ ಬರುತ್ತೆ ಸರ್ ಅದು?
ಪುರಿಗಲಿ ಪಕ್ಕ.
ಪುರಿಗಲಿ ಪಕ್ಕ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆನಾ?
ಹಾಂ, ಮಾಳ ತಾಲೂಕು, ಮಂಡ್ಯ ಜಿಲ್ಲೆ.
ಸರ್, ಮುಡುಕುತೊರೆ ಜಾತ್ರೆಗೆ ಹೋಗ್ತಾ ಇದ್ದೀರಾ?
ಹಾಂ ಸರ್.
ಏನ್ ಅನ್ಸ್ತಾ ಇದೆ ನಿಮಗೆ ಜಾತ್ರೆ?
ಜಾತ್ರೆ ಚೆನ್ನಾಗಿ ನಡೀತು ಸರ್.
ಚೆನ್ನಾಗಿ ನಡೆಯುತ್ತಾ?
ಹಾಂ.
ಎಷ್ಟು ವರ್ಷದಿಂದ ಹೋಗ್ತಾ ಇದ್ದೀರಾ?
ನಾವು ಒಂದು ಇಪ್ಪತ್ತು ವರ್ಷ ಆಯ್ತು ಸರ್.
ಇಪ್ಪತ್ತು ವರ್ಷದಿಂದ.
ಹಾಂ ಸರ್.
ಈಗ ನಿಮ್ಮ ಮನೆಯಲ್ಲಿ ಕೊಡುವಂಥದ್ದು ಎಷ್ಟು ಜೊತೆ ಏರ್ಗಳಿದೆ?
ಒಂದು ಜೊತೆ ಸರ್.
ಒಂದೇ ಜೊತೆ.
ಹ್ಞೂ ಹಾಂ ಸರ್.
ಇದನ್ನ ಮಾರಾಟಕ್ಕೆ ತಗೊಂಡು ಹೋಗ್ತಾ ಇರೋದು. ಏನ್ ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಒಂದು ಇಪ್ಪತ್ತು ಹೇಳ್ತೀನಿ ಸರ್.
ಒಂದು ಇಪ್ಪತ್ತು. ಹಾಲಲ್ಲ?
ಇಲ್ಲ ಸರ್.
ಅಲ್ಲ, ಅಲ್ಲಾಗಿದೆಯಾ?
ಹಾಂ, ಇಲ್ಲಿ ಇನ್ನೆಲ್ಲ ಇಲ್ಲ ಸರ್.
ಇನ್ನು ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ ಸರ್.
ಹಾಲಲ್ಲ ಅಂತಾರಲ್ವಾ?
ಹಾಂ ಸರ್.
ಒಂದು ಇಪ್ಪತ್ತು ಹೇಳ್ತಿದ್ರಾ?
ಹಾಂ ಸರ್.
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ ಸರ್?
ಹಾಂ, ಒಂದು ಹತ್ತು ಬಿಡ್ತೀನಿ ಸರ್.
ಒಂದು ಹತ್ತಕ್ಕೆ ಬಿಡ್ತೀರಾ? ಮನೆಯಲ್ಲಿ ಮೇವು ಏನೇನು ಹಾಕ್ತಾ ಇದ್ದೀರಾ?
ಸಾ ಹುಳ್ಳಿಕಾಯಿ, ನೆಲಲು, ಬೂಸ, ಪುನಃ ಹುಳ್ಳಿ ನುಚ್ಚು ಹೊಡಿಸ್ಕೊಡ್ತೀವಿ ಸರ್.
ಹಾಂ, ಓಕೆ, ಹಾಂ, ಹೌದಾ? ಎಷ್ಟು ಕೊಡ್ತಿದ್ದೀರಾ?
ಹಾಂ ಹಾಂ.
ತಮ್ಮ ಫೋನ್ ನಂಬರ್ ಹೇಳ್ತೀರಾ? ಫೋನ್ ನಂಬರ್ ಹೇಳಿ.
ಒಂಬತ್ತು ಏಳು ನಾಲ್ಕು ಸೊನ್ನೆ ಎಂಟು ಆರು ಮೂರು ಏಳು ಸೊನ್ನೆ ಎಂಟು.
ಹಾಂ, ಓಕೆ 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 okay, thank you. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ್ ಅವರು ಎಲ್ಲಿಂದ ಬರ್ತಾ ಇರೋದು?
ಸುಳ್ಳೇರಿ, ಚನ್ನಪಟ್ಟಣ ತಾಲೂಕು,
ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ,
ರಾಮನಗರ ಜಿಲ್ಲೆ, ಸುಳ್ಳೇರಿ.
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 ಸರ್, ಏನಿಸ್ತದೆ ಮುಡುಕುತೊರೆ ಜಾತ್ರೆ?
ಹೆಸರುವಾಸಿ ಸರ್ ಇಲ್ಲಿಂದ ಸುಮಾರು ವರ್ಷಗಳಿಂದ, ನಮ್ಮ ತಾತ ಮುತ್ತಾತರ ಕಾಲದಿಂದ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನು ಅಯ್ಯೋ ಅರವತ್ತು ವರ್ಷದಿಂದ ಬರ್ತಾಯಿದ್ದೆ
ಅರವತ್ತು ವರ್ಷದಿಂದ. ಈಗ ಊರಿಂದ ಎಷ್ಟು ಜೊತೆ ಏರುಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಸರ್. ಒಂದು ನಾಲ್ಕು ಜೊತೆ ಬಂದವೆ.
ನಾಲ್ಕು ಜೊತೆ. ನಿಮ್ದು ಎಷ್ಟು ಜೊತೆ ಇದೆ ಸರ್?
ನಮ್ದು ಎರಡು.
ಎರಡು. ಏನಲ್ಲಾಗಿದೆ ಇದಕ್ಕೆ?
ಇದು ಒಂದಲ್ಲಾಗದೆ ಒಂದಲ್ಲಾಗಲ್ಲ ಸರ್.
ಕಡ್ಸಲ್ಲ?
ಕರು ಕರು ಕರುಗಳು.
ಅಲ್ಲ ಅಲ್ಲ, ಕಡ್ಸ್ಗಳ ಅಂದೆ. ಕರುಗಳ? ಓಕೆ ಓಕೆ.
ಓರಿ ಓರಿ ಓರಿ.
ಎಡೆ ಓಡಿಸಿದಾರೆ ತಾನೆ?
ಹೊಡ್ಸಿದ್ವಿ
ಓಕೆ. ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದು?
ಸರ್. ಎರಡು ಅರವತ್ತು ಹೇಳ್ತಾ ಇದ್ದೀವಿ.
ಎರಡು ಅರವತ್ತು ಫೈನಲು.
ಫೈನಲೇನು ಎರಡು ಮೂವತ್ತು, ಎರಡು ಮೂರು ಮೂವತ್ತೈದು, ನಲ್ವತ್ತು ಬಂದು ಕೊಟ್ಬಿಡ್ತೀವಿ.
ಇದು ಉಳುಮೆಲ್ಲ ಸ್ಟಾರ್ಟ್ ಮಾಡಿದ್ದೀರಾ?
ಉಳುಮೆ ಗಾಡಿ ಎಲ್ಲ ಹೊಡೆದವು ಸರ್.
ಗಾಡಿ ಎಲ್ಲ ಹೊಡೆದಿದೆಯಾ?
ಹೊಡೆದಿದೆ.
ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ಒಂದು ಎರಡು ಮೂವತ್ತು ಬಂದರೆ ಬಿಡ್ತೀವಿ ಸರ್.
ಎರಡು ಮೂವತ್ತು. ಅದಕ್ಕಿಂತ ಕಡಿಮೆ ಇಳಿಯೋದಿಲ್ವಾ?
ಹೇಳಿದ್ದೀರಾ ಸರ್.
ಓಕೆ. ಏನೇನು ಮೇವು ಹಾಕ್ತಿದ್ದೀರಾ?
ಸರ್, ಬೂಸ, ರವೆ ಬೂಸ, ಮುಸ್ಕಿನ ನುಚ್ಚು, ಅಕ್ಕಿ ನುಚ್ಚು, ಹತ್ತಿ ಇವೆಲ್ಲ ಹಾಕ್ತೇವೆ ಸರ್.
ಹಾಂ, ಓಕೆ ಓಕೆ ಓಕೆ, ಇದೆಲ್ಲ ಹಾಕ್ತಿದ್ದೀರಾ?
ಮೊಟ್ಟೆ, ಹಾಲು ಇಷ್ಟೆಲ್ಲ ಕೊಡ್ತೀವಿ.
ಹಾಂ ಹಾಂ. ಹಾಲು ಎಷ್ಟು ಕೊ ಲೀಟ್ರ್ ಕೊಡ್ತೀರಾ ಡೈಲಿ?
ಒಂದೊಂದು ಲೀಟ್ರ್ ಕೊಡ್ತೀವಿ ಸರ್ ಎರಡು.
ಒಂದೊಂದು ಲೀಟ್ರ್ ಕೊಡ್ತೀರಾ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ? ಇದು ಬಿಟ್ಟರೆ ಬೇರೆ ಎತ್ಗಳು ಕೊಡುವಂಥದ್ದು ಮನೆಯಲ್ಲಿ ಇದೆಯಾ?
ಒಂದು ಕರು ಇದೆ ಸರ್.
ಕರು ಇದೆಯಾ?
ಹಾಂ,
ಈಗ ನೀವು ಮನೆಯಲ್ಲಿ ಏನಾದರೂ ನಾಟಿ ಹಸು ಏನಾದರೂ ಸಾಕೊಂಡಿದ್ದೀರಾ? ಹಾಲಿಗೆ ತರೋದು ಕೊಡೋದು.
ಇಲ್ಲ ಸರ್, ಬರೀ ತರೋದು ಕೊಡೋದು ನಾವು, ತರೋದು ಕೊಡೋದು.
ಓಕೆ. ಇದು ಬಿಟ್ಟರೆ ಯಾವ್ಯಾವ ಜಾತ್ರೆಗೆ ಜಾತ್ರೆಗೆ ಹೋಗ್ತೀರಾ ನೀವು?
ಹಾಂ,
ಈ ಜಾತ್ರೆ ಬಿಟ್ಟರೆ ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ ಅಂದೆ.
ಇದು ಬಿಟ್ಟರೆ ಇನ್ನೂ ಬೇಬಿ ಇದೆ ಸರ್.
ಹಾಂ, ಕೆಂಗಲ್ಲೆಲ್ಲ ಹೋಗ್ತಾ ಇರ್ತೀರಲ್ವಾ?
ಅಲ್ಲಿ ಕೆಂಗಲ್ಲು ಎಲ್ಲ ಮಾಡಿದ್ದೀವಿ, ಅಲ್ಲೇ ಮಾಡಿದ್ದೀವಿ ಎಲ್ಲ
ಈಗ ಎಲ್ಲ ಫೆಸಿಲಿಟೀಸ್ ಮಾಡಿದ್ದಾರೆ ಇಲ್ಲಿ, ನೀರು ನೆರಳೆಲ್ಲ ಚೆನ್ನಾಗಿದೆ ಹಂಗಾರೆ ಜಾತ್ರೆ.
ಚೆನ್ನಾಗಿದೆ.
ಓಕೆ ಸರ್, thank you. ತಮ್ಮ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೀನಿ ಸರ್.
ಹೇಳಿ.
ತೊಂಬತ್ತೇಳು ನಲವತ್ತೆರಡು ನಲವತ್ತ್ನಾಲ್ಕು ತೊಂಬತ್ತೆಂಟು ಅರವತ್ತೈದು.
ಓಕೆ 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 ಓಕೆ, Okay, thank you sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ಮಹಾದೇವ್ ಅಂತ,
ಮಾದೇವರಲ್ಲಿ. ಎಲ್ಲಿಂದ ಬರ್ತಾ ಇರೋದು?
ಮೈಸೂರು ಪಕ್ಕ ಸಾಲುಂಡಿ, ಕೇರ್ಗಳಿ ಸಾಲುಂಡಿ.
ಮೈಸೂರು ಪಕ್ಕ.
ಕೇರ್ಗಳಿ ಸಾಲುಂಡಿ.
ಓಕೆ ಸರ್, ಎಷ್ಟು ವರ್ಷದಿಂದ ಈ ಒಂದು ಜಾತ್ರೆಗೆ ಬರ್ತಾ ಇದ್ದೀರಾ?
ಇವಾಗ ನಮ್ಮ ತಾತದ ಇದ್ರು ಬರ್ತಾ ಇದ್ದಾರೆ, ನಾವು ಇವಾಗ ಬಂದಿರೋದು.
ಹಾಂ, ನೀವು ಯಾವಾಗ ಬರ್ತಾ ಇದ್ದೀರಾ? ಎಷ್ಟು ಅಂದರೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಮೂರ್ನಾಲ್ಕು ವರ್ಷದಿಂದ ಬರ್ತಾ ಇರೋದು.
ಮೂರ್ನಾಲ್ಕು ವರ್ಷದಿಂದ. ಏನು ಅನಿಸ್ತಾ ಇದೆ ನಿಮಗೆ ಜಾತ್ರೆ ಎಲ್ಲ? ಇದು ಚೆನ್ನಾಗಿದೆಯಾ ಎಲ್ಲ?
ಜಾತ್ರೆ ಎಲ್ಲ ಚೆನ್ನಾಗೈತೆ, ಚೆನ್ನಾಗೈತೆ, ಸೌಲಭ್ಯ ಚೆನ್ನಾಗೈತೆ.
ಇದೆಲ್ಲ ಫೆಸಿಲಿಟೀಸ್? ಓಕೆ, ಎಷ್ಟು ಜೊತೆ ಏರ್ಗಳನ್ನ ನೀವು ಕರ್ಕೊಂಡು ಬಂದಿದ್ದೀರಾ?
ನಾವು ಒಂದು ಜೊತೆ ತಗೊ ಬಂದಿದ್ದು, ಇವಾಗ ಒಂದು ಜೊತೆ ತಗೊಂಡ ಸರ್.
ಇದು ತಗೊಂಡಿರೋದಾ?
ಇದು ಮನೆಯಿಂದ ಹಾಕ ಬಂದಿದ್ರು ಅದು.
ಏನೆಲ್ಲಾಗಿದೆ ಇದಕ್ಕೆ?
ಈಗ ಎರಡಲ್ಲು, ಇವು ಎರಡು ಇಪ್ಪತ್ತೈದು ಹೇಳ್ತಾ ಇದ್ದೀವಿ.
ಎರಡಲ್ಲಿ. ಏನು ರೇಟ್ ಹೇಳ್ತಾ ಇದ್ದೀರಾ ಇದು? ಎರಡು ಇಪ್ಪತ್ತೈದು. ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ?
ಫೈನಲ್ ಎರಡು ಲಕ್ಷಕ್ಕೆ ಬಂದರೆ ಕೊಡ್ತೀವಿ.
ಎರಡು ಲಕ್ಷಕ್ಕೆ ಬಂದರೆ ಬಿಡ್ತೀರಾ?
ಓಕೆ, ನಾವು ಒಂದು ಎಂಬತ್ತು ತಗೊಂಡಿದ್ದೀವಿ.
ಈಗ ನೀವು ತೊಗೊಂಡಿರೋದು ಎಷ್ಟಕ್ಕೆ ತೊಗೊಂಡ್ರಿ? ಒಂದು ಎಂಬತ್ತಕ್ಕೆ ತೊಗೊಂಡ್ರಾ? ಅದೇನೆಲ್ಲಾಗಿತ್ತು
ಅವಾಗ ಅಲ್ಲಾಗಿರಲಿಲ್ಲ.
ಅವಾಗ? ಅಲ್ಲಾಗಿಲ್ಲ, ನೀವೇ ಇದನ್ನು ಒಂದು ಎಂಬತ್ತಕ್ಕೆ ತೊಗೊಂಡಿದ್ರಾ?
ಹೌದು,
ಓಕೆ, ಈಗ ಇದನ್ನು ಕೊಡೋದು ಎರಡು ಎರಡು ಲಕ್ಷಕ್ಕೆ ಬಂದರೆ ಕೊಡ್ತೀರಾ?
ಎರಡು ಲಕ್ಷಕ್ಕೆ ಬಂದರೆ ಕೊಡ್ತೀವಿ. ಹೌದು, nine double one three six zero seven zero eight seven.
ತಮ್ಮ ನಂಬರ್ ಹೇಳ್ತೀರಾ? Okay, thank you.
Thank you sir.
ಇಲ್ಲ ಇಲ್ಲ, ನೀವು ಸ್ವಲ್ಪ ಇದು ಮಾಡ್ತೀವಿ.
ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಸೋಮವಾರ ಮೂರು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಅಲ್ಲಿ ಬಂದು ನೋಂದಾಯಿಸ್ಕೊಳ್ಬೇಕು. ನೋಂದಾಯಿಸಿದ ನಾಟಿ.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ತಮ್ಮ ಹೆಸರು ರವಿ ಅಂತ ಸರ್.
ರವೀಂದ್ರ ಅವ್ರು ಎಲ್ಲಿಂದ ಬರ್ತಾ ಇರೋದು?
ನಾವು ಎಚ್ ಡಿ ಕೋಟೆ ತಾಲೂಕು ಸಿಂಡೇನಹಳ್ಳಿ.
ಸಿಂಡೇನಲ್ಲಿ.
ಹಾಂ, ಜಾತ್ರೆ ಪರವಾಗಿಲ್ಲ ಅನ್ಸುತ್ತೆ ಸರ್.
ಓಕೆ, ಏನ್ ಅನ್ಸುತ್ತೆ ಸರ್ ಜಾತ್ರೆ? ಪರವಾಗಿಲ್ವಾ?
ಹಾಂ,
ಈಗ ಕೈಲಿ ಇಟ್ಕೊಂಡಿದ್ರಲ್ಲ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇದು ಹಾಲಲ್ಲಿದೆ ಸರ್, ಹಾಲಲ್ಲಿದೆ ಸರ್.
ಹಾಲಲ್ಲಿ ಇದೆಯಾ? ಏನ್ ರೇಟ್ ಹೇಳ್ತಾ ಇದ್ರ ಸರ್ ಇದು?
ಈ ಒಂದು ಐವತ್ತೈದು ಹೇಳ್ತಾ ಇದ್ದೀನಿ.
ಒಂದು ಐವತ್ತೈದು. ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ ಸರ್?
ಫೈನಲ್ ಒಂದು ಮೂವತ್ತು ಮೂವತ್ತೆರಡಕ್ಕೆ ಬಂದರೆ ಬಿಡ್ತೀನಿ ಸರ್.
ಮೂವತ್ತು ಅಂದ್ರೆ ಒಂದು ಮೂವತ್ತು, ಒಂದು ಮೂವತ್ತೆರಡು.
ಹಾಂ, ನಾವೀಗ ಹೇಮಗಿರಿಲಿ ತಗೊಂಬಂದು ಸರ್. ಈಗ ನಾವು ತಂದದ್ದು ಈಗ ಒಂದು ವಾರ ಆಗೈತೆ.
ಹಾ ಹಾ
ಅಲ್ಲೇ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಕೊಟ್ಟು ತಗೊಂಬಂದಿದ್ದೀನಿ.
ಓಕೆ, ಇದು ಬಿಟ್ಟರೆ ಬೇರೆ ಯಾವ್ದಿದೆ?
ಇದು ಇದೆ ಸರ್, ಯಾಕಿದ್ ನಮ್ದೆಲ್ಲ ನಮ್ದೆಲ್ಲ ಇದೆ ನಮ್ದು.
ಹೌದಾ?
ಹೌದು ಸರ್, ಇದು ಹಾಲಲ್ಲೇ ಸರ್.
ಇದು ಹಾಲಲ್ಲ? ಏನು ರೇಟ್ ಇದಕ್ಕೆ?
ಇದಕ್ಕೆ ಎರಡು ಇಪ್ಪತ್ತೈದು ಹೇಳ್ತಾ ಇದ್ದೀನಿ.
ಹೌದಾ?
ಹಾಂ, ಫೈನಲ್ ಒಂದು ತೊಂಬತ್ತಕ್ಕೆ ಬಂದ್ರೆ ಕೊಡ್ತಿದ್ದೀನಿ.
ಫೈನಲ್ ಇದಕ್ಕೆಲ್ಲ ಉಳುಮೆಲ್ಲ ಸ್ಟಾರ್ಟ್ ಮಾಡಿದ್ದೀರಾ ಏನು?
ಹಾಂ, ಎರಡು ಕೆಲಸ ಮಾಡಿ ಸರ್, ಉಳುಮೆ ಗಾಡಿ ಎರಡು ಮಾಡೈತೆ ಇದು.
ಹೌದಾ?
ಹಾಂ, ಇದು ಹಾಲಲ್ಲೇ ಸರ್, ಇದು ಹಾಲಲ್ಲೇ.
ಇದು ಇದು ಹಾಲಲ್ಲ? ಇದಕ್ಕೇನು ರೇಟು?
ಇದಕ್ಕೆ ಒಂದು ಎಂಬತ್ತೈದು, ಒಂದು ಎಂಬತ್ತೈದು ಹೇಳ್ತೀವಿ.
ಒಂದು ಎಂಬತ್ತೈದು. ಫೈನಲ್?
ಫೈನಲ್ ಒಂದು ಐವತ್ತೈದು ಅರವತ್ತಕ್ಕೆ ಬಂದ್ರೆ ಕೊಡ್ತೀವಿ.
ಹೌದಾ?
ಹಾಂ,
ಇದು ಬಿಟ್ರೆ ಯಾವುದೋ ಒಂದು ಸ್ವಲ್ಪ ಚೆನ್ನಾಗಿದ್ದಿಲ್ಲ, ಏನು ಏನು ರೇಟು ಇದು?
ಇದು ಐದು ಇಪ್ಪತ್ತು ಹೇಳ್ತಾ ಇದೀವಿ ಸರ್, ಐದು ಇಪ್ಪತ್ತೈದು ಹೇಳ್ತಾ ಇದ್ವಿ, ಐದು ಇಪ್ಪತ್ತೈದು ಹೇಳ್ತಾ ಇದ್ವಿ.
ಐದು ಇಪ್ಪತ್ತ. ಸ್ವಲ್ಪ ಹಿಂದಕ್ಕೆ ಕೆಳಗಡೆ ಹೆಂಗೆ? ಇದು ಹಾಲಲ್ಲ?
ಹಾಲಲ್ಲ ಸರ್, ಹಾಲಲ್ಲ.
ಐದು ಇಪ್ಪತ್ತು ಹೇಳ್ತಿದ್ರಾ?
ಐದು ಇಪ್ಪತ್ತೈದು ಹೇಳ್ತೀವಿ
ಏನಕ್ಕೆ ಸರ್ ಐದು ಇಪ್ಪತ್ತು?
ಸರ್. ಓರಿ ಇದು ಉದ್ದಪ್ಪನ ಜಾತಿ ಕುಲ ಚೆನ್ನಾಗೈತೆ, ಉದ್ದಪ್ಪನ ಜಾತಿ ಕುಲ ಒಳ ಚೆನ್ನಾಗೈತೆ. ಉದ್ದಪ್ಪನ ಅಲ್ಲ ಜಾತಿ ಜಾತಿ ಕುಲ ಚೆನ್ನಾಗೈತೆ ಅಂದ್ಬಿಡುತ್ತೆ ಇದು ಮಾಡ್ತೀವಿ.
ಹಾಂ, ಸುಳಿಸೋದೆಲ್ಲ ಕರೆಕ್ಟ್ ಆಗಿದೆಯಾ?
ಎಲ್ಲ ಚೆನ್ನಾಗಿದೆ ಸರ್, ಯಾವುದೇನು ಪ್ರಾಬ್ಲಮ್ ಇಲ್ಲ.
ಈಗ ಇದಕ್ಕೆಲ್ಲ ಉಳುಮೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ?
ಹಾಂ, ಮಾಡಿದ್ದೀವಿ ಸರ್. ಈಗ ಮಾಡಿದ್ದೀವಿ. ಈಗ ಒಂದೆರಡು ತಿಂಗಳಿಂದ ಒಂದೆರಡು ತಿಂಗಳಿಂದ ಈಗ ಒಂದು ಸ್ವಲ್ಪ ಕಮ್ಮಿ ಮಾಡಿದ್ವಿ ಮೇಯ್ಸಕ್ಕೆ ಜಾತ್ರೆ ಸ್ಟಾರ್ಟ್ ಆದ್ಮೇಲೆ.
ಹಾಂ ಹಾಂ.
ಹಾಂ
ಈಗ ಜಾತ್ರೆಗೆ ಬರಬೇಕು ಅಂದರೆ ನೀವು ಸ್ವಲ್ಪ ಸ್ಪೆಷಲಾಗಿ ಏನಾದ್ರು ಕೇರ್ ತಗೋತೀರಾ?
ಹಾಂ ಮಾಡ್ತೀವಿ ಸರ್.
ಏನು ಯಾವ ಥರ ಮಾಡ್ತೀರಾ?
ನವೆಂಬರ್ ಸ್ಟಾರ್ಟ್ ಆಯ್ತಿದ್ದಂಗೆ ಒಳ್ಳೆ ತಿಂಡಿ ಕೊಡ್ತೀವಿ, ಉಳ್ಳಿ, ರವೆ ಬೂಸ, ಹಾಲು, ಮೊಟ್ಟೆ, ಬೆಣ್ಣೆ ತಿನ್ನಿಸ್ತೀವಿ.
ಹಾಂ ಹಾಂ ಹಾಂ. ಹೌದಾ?
ಹೌದು ಸರ್.
ಈಗ ಇದೆಲ್ಲ ಕರೆಕ್ಟಾಗಿದೆಯಾ ಸುಳಿಸೋದೆಲ್ಲ?
ಹಾಂ, ಎಲ್ಲ ಸರಿಯಾಗಿದೆ ಸರ್.
ಈಗ ಫೈನಲ್ ಅಂದರೆ ಇದು ಎಷ್ಟಕ್ಕೆ ಬಿಡ್ತೀರಾ ಸರ್ ನೀವು?
ಇದು ನಾಲ್ಕೂವರೆ ಬಂದ್ರೆ ಕೊಡ್ತೀವಿ ಸರ್. ನಾಲ್ಕು ನಾಲ್ಕೂವರೆಗೆ ಬಂದ್ರೆ ಕೊಡ್ತೀವಿ.
ನಾಲ್ಕೂವರೆಗೆ ಬಂದರೆ ಕೊಡ್ತೀರಾ? ಓಕೆ, ಫೋನ್ ನಂಬರ್ ಹೇಳ್ತೀರಾ ಸರ್ ತಮ್ಮದು?
ಹಾಂ, ಹೇಳ್ತೀವಿ ಸರ್.
ಹೇಳಿ ಸರ್ ಹಂಗೆ.
Double nine seven two four six double seven two four.
Thank you.
ಈಗ ನೀವು ಒಂಚೂರು ಸೈಡ್ಗೆ ಹೋಗ್ರಿ ರೇ.
ಈಗ ಸದ್ಯಕ್ಕೆ ಇಲ್ಲಿ ಒಂದು ಚಪ್ರ ಹಾಕಿದ್ದಾರೆ. ಬನ್ನಿ, ಆ ಒಂದು ಚಪ್ರದಲ್ಲಿ ಇರ್ತಕ್ಕಂಥ ಎತ್ತುಗಳನ್ನ ಪರಿಚಯ ಮಾಡ್ಕೊಡ್ತೀನಿ. ಸರ್ ಯಾರ್ದು? ಸ್ವಲ್ಪ ಜೋರಾಗಿ ಮಾತಾಡಬೇಕು.
ಜೋರ ಮಾತಾಡಿ.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ಮಂಜುನಾಥ್ ಅಂತ.
ಮಂಜುನಾಥ್ ಅವ್ರು ಎಲ್ಲಿಂದ ಬರ್ತಾ ಇದ್ದಾರೆ?
ನಾವು ಮೈಸೂರಿಂದ ಸರ್, ಮೈಸೂರು ಪಕ್ಕ ಇಲವಾಲ ಹೋಬಳಿ ಮಾಣಿಕ್ಯಪುರ ಅಂತ ಊರು ಸರ್.
ಹಾಂ, ಮಾಣಿಕ್ಯಪುರ ಅಂತ ಊರಾ? ಈಗ ಈ ಒಂದು ಜಾತ್ರೆಗೆ ಎಷ್ಟೊತ್ತಿಗೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ ಸರ್ ನೀವು?
ಈಗ ನಮ್ಮ ಕಡೆಯಿಂದ ಒಂದು ಜೊತೆ ಬಂದಿದೆ ಸರ್, ನಂದು ಸರ್.
ಇದು ನಿಮ್ದೇನಾ? ಏನೆಲ್ಲಾಗಿದೆ ಸರ್ ಇದಕ್ಕೆ?
ಹಾಲಲ್ಲು ಸರ್, ಇನ್ನೂ ಅಲ್ಲಾಗಿಲ್ಲ.
ಹಾಲಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ?
ನಾನು ನಾಲ್ಕು ಲಕ್ಷ ವ್ಯಾಪಾರ ಹೇಳ್ತಾ ಇದ್ದೀವಿ ಸರ್.
ನಾಲ್ಕು ಲಕ್ಷ ಹೇಳ್ತಾ ಇದ್ದೀರಾ? ಫೈನಲ್ ಅಂದ್ರೆ ಎಷ್ಟು ಬಿಡ್ತೀರಾ ಸರ್?
ಒಂದು ಮೂರುವರೆವರೆಗೂ ಬಂದರೆ ಬಿಡ್ತೀವಿ ಸರ್.
ಮೂರುವರೆವರೆಗೂ ಬಂದರೆ ಬಿಡ್ತೀರಾ?
ಹೌದು ಸರ್.
ಏನೇನು ಮೇವು ಹಾಕ್ತಾ ಇದ್ದೀರಾ?
ಸರ್ ಈಗ ಒಣಹುಲ್ಲು, ತಿಂಡಿ, ಕೈ ತಿಂಡಿ, ರವೆ ಬೂಸ, ಎಲೆ ಬೂಸ, ಚಕ್ಕೆ ಬೂಸ, ಬೆಣ್ಣೆ, ಹಾಲು ಮೊಟ್ಟೆ ಎಲ್ಲ ಕೊಡ್ತೀವಿ ಸರ್.
ಹಾಂ, ಓಕೆ. ಹಾಂ, ಹಾಲು ಮೊಟ್ಟೆ ಎಲ್ಲ ಕೊಡ್ತಾ ಇದ್ದೀರಾ? ಹಾಲು ಮೊಟ್ಟೆ ಎಲ್ಲ ಕೊಡ್ತಾ ಇದ್ದೀರಾ? ಅದು ಬಿಟ್ಟರೆ ಗಾಡಿ ಉಳುಮೆ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ?
ಉಳುಮೆ ಅಂತಂದ್ರೆ ಸಿಂಪಲಾಗಿ ಗಾಡಿ ಹೊಡಿತಾ ಇದೀವಿ ಸರ್ ಅಷ್ಟೇ.
ಗಾಡಿ ಹೊಡಿತಿದ್ದೀರಾ?
ಅದನ್ನ ಬಿಟ್ರೆ ಇನ್ನು ಈಗ ಜಾತ್ರೆ ಟೈಮ್ ಅಲ್ವಾ, ಈಗ ಜಾತ್ರೆ ಟೈಮಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ಇವಾಗ ಶೋಕಿ ಮಾಡ್ಬೇಕಷ್ಟೇ
ಹಾಂ, ಜಾತ್ರೆ ಟೈಮಲ್ಲಿ ಕೆಲಸ ಮಾಡಲ್ಲ. ಓಕೆ, ಅಂದರೆ ಇದು ದುಡಿಮೆ ಎತ್ತು ಓಕೆ, ಇಲ್ಲ ಶೋಕಿಗೂ ಓಕೆ, ಎರಡಕ್ಕೂ ಓಕೆನಾ?
ಸರ್. ಜಾಸ್ತಿ ಇದು ಶೋಕಿನೇ.
ಹಾಂ
ಯಾರು ಈಗ ಪ ಹೇಳ್ಬೇಕು ಅಂತಂದ್ರೆ ಯಾರು ಈಗ ಉಳುಮೆ ಮಾಡೋರು ಯಾರು ಕಡಿಮೆ ಅಲ್ವಾ ಸರ್, ಅಷ್ಟೊಂದು ಇದಾಗಿ ಯಾರು ಉಳುಮೆ ಮಾಡಲ್ಲ.
ಹಾಂ ಹಾಂ.
ಸ್ವಲ್ಪ ಸೋಕಿಗೆ ಜಾಸ್ತಿ ಮೇಯಿಸ್ತಾರೆ ಸರ್.
ಓಕೆ, ಇದು ನಿಮ್ಮ ಗೊಂತಿನಲ್ಲಿ ನಿಮ್ಮ ಸ್ನೇಹಿತರ ಇವರು?
ನಮ್ಮ ಸ್ನೇಹಿತರು ಸರ್, ಕಳೆಗೌಡ್ರು ಅಂತ ಅಂದ್ಬಿಟ್ಟು ರಾಮನುಂಡಿ ಅವರು.
ಬನ್ನಿ. ಹಾಂ ಸರ್, ತಮ್ಮ ಹೆಸರು?
ಸರ್ ಕಳೆಗೋಡ ಅಂತೇಳಿ, ರಾಮನುಂಡಿ, ಮೈಸೂರು ತಾಲೂಕು, ಜೈಪುರ ಹೋಬಳಿ.
ಸರ್, ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದಾರೆ ಸರ್ ನೀವು?
ಸರ್ ನಾವೊಂದು ನಾಲ್ಕು ಜೊತೆ ತಗೊಂಡಿದ್ವಿ. ನಮ್ಮ ಸ್ನೇಹಿತರು ಒಂದು ಎರಡು ಜೊತೆ, ಇನ್ನೊಬ್ಬ ಸ್ನೇಹಿತರು ಒಂದು ಮೂರು ಜೊತೆ.
ನಾಲ್ಕು ಜೊತೆ ಕರ್ಕೊಂಡು. ಇದನ್ನ ಇದು ನಿಮ್ದೇನಾ ಇದು?
ನಮ್ಮದೇ ಸರ್.
ಏನಲ್ಲಾಗಿದೆ ಸರ್ ಇದಕ್ಕೆ?
ಸರ್ ಇನ್ನೆಲ್ಲ ಆಗಿಲ್ಲ ಅದು ಇನ್ನೆಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಏನು ರೇಟ್ ಹೇಳ್ತಿದ್ರ ಸರ್ ಇದಕ್ಕೆ?
ಅದು ಒಂದು ತೊಂಬತ್ತು ಹೇಳ್ತಾ ಇದೀವಿ.
ಒಂದು ತೊಂಬತ್ತಾ?
ತೊಂಬತ್ತು.
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ ಸರ್ ಇದು?
ಒಂದು ಅರವತ್ತು ಅರವತ್ತೈದು.
ಸೋಳಿಸೋದೆಲ್ಲ ಕರೆಕ್ಟ್ ಆಗಿದೆಯಾ?
ಎಲ್ಲ ಕರೆಕ್ಟಾಗಿದೆ.
ಎಲ್ಲ ಕರೆಕ್ಟ್ ಆಗಿದೆಯಾ? ಗಾಡಿ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ ಏನು?
ಕೆಲಸ ಮಾಡೈತೆ, ಕೆಲಸ ಮಾಡೈತೆ.
ಕೆಲಸ ಮಾಡಿದ್ಯಾ? ಈಗ ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ ಸರ್ ಇದನ್ನ?
ಅರವತ್ತೈದು ಸಾವಿರ ಫೈನಲ್ಲು, ಒಂದು ಅರವತ್ತೈದು.
ಒಂದು ಅರವತ್ತೈದು. ಈಗ ಅದಕ್ಕಿಂತ ಕೆಳಗಡೆ ಇಳಿಯಲ್ಲ.
ಇಲ್ಲ, ಅದು ನಮ್ಮ ಸ್ನೇಹಿತರದೇ
ಅದು ನಿಮ್ದೇನಾ? ಬನ್ನಿ, ಅದ್ರದ್ದು ರೇಟ್ ಹೇಳಿ ಬನ್ನಿ. ಇದಕ್ಕೆ ಏನೆಲ್ಲಾಗಿದೆ ಸರ್?
ಸರ್. ಎರಡು ಎರಡಲ್ಲು ಎರಡಲ್ಲು.
ಎರಡಲ್ಲ? ಏನು ರೇಟ್ ಹೇಳ್ತಾ ಇದ್ರ ಇದಕ್ಕೆ?
ಇದಕ್ಕೆ ಎರಡು ಎಂಬತ್ತೈದು ಹೇಳ್ತಾ ಇದೀವಿ.
ಎರಡು ಎಂಬತ್ತೈದಾ? ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ ಸರ್ ಇದು?
ಫೈನಲ್ ಎರಡು ಮೂವತ್ತಕ್ಕೆ ಬಂದರೆ ಬಿಡ್ತೀವಿ.
ಎರಡು ಮೂವತ್ತಕ್ಕೆ ಬಂದ್ರೆ ಬಿಡ್ತೀರಾ?
ಎರಡು ಮೂವತ್ತಕ್ಕೆ ಬಿಡ್ತೀವಿ.
ಇದಕ್ಕೆಲ್ಲ ಉಳುಮೆ ಸ್ಟಾರ್ಟ್ ಮಾಡಿದ್ದೀರಾ?
ಉಳುಮೆ ಎಲ್ಲ ಮಾಡೈತೆ, ಗಾಡಿ ಉಳುಮೆ ಎಲ್ಲ ಚೆನ್ನಾಗಿ ಮಾಡೈತೆ, ಎಲ್ಲ ಕೆಲಸನೂ ಮಾಡೈತೆ, ಗಾಡಿ ಕೆಲಸ ಉಳುಮೆ ಕೆಲಸ ಎಲ್ಲ ಮಾಡೈತೆ.
ಗಾಡಿ ಗಾಡಿ ಎಲ್ಲ ಗಾಡಿ ಕೆಲಸ ಎಲ್ಲ. ಇದು ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ಫೈನಲ್ಲು ಅಂತಂದ್ರೆ ಎರಡು ಮೂವತ್ತು, ಎರಡು ಇಪ್ಪತ್ತೈದು, ಎರಡು ಮೂವತ್ತು, ಎರಡು ಮೂವತ್ತು ಕಡಿಮೆ ಇಲ್ಲ ಸರಿ.
ಎರಡು ಇಪ್ಪತ್ತೈದರಿಂದ ಎರಡು ಮೂವತ್ತು, ಅದರಿಂದ ಕಡಿಮೆ ಇಲ್ಲ. ಅದು ಬಿಟ್ಟರೆ ಬೇರೆ ಇನ್ಯಾವ್ದಿದೆ ಸರ್?
ನಮ್ಮ ಇಲ್ಲಿರೋ ಎಲ್ಲ ನಮ್ಮವೇ, ಒಂದು ಎಂಟು ಜೊತೆ ಇದೆ
ಹೌದಾ, ಅದ್ರದ್ದು ತೋರಿಸ್ಬನ್ನಿ.
ಸರಿ. ಒಂದು ಜೊತೆ ಇದೆ
ಇದಕ್ಕೆ ಏನೆಲ್ಲಾಗಿದೆ ಸರ್?
ಸರ್, ಇನ್ನೂ ಅಲ್ಲಾಗಿಲ್ಲ, ಇದು ಇನ್ನ ಕರ. ಒಂದು ವರ್ಷದ ಮೇಲೆ ಒಂದು ಮೂರರಿಂದ ನಾಲ್ಕು ತಿಂಗಳಾಗೈತೆ.
ಹಾಂ ಹಾಂ ಇದಕ್ಕೆ ಏನು ರೇಟ್ ಏನು ರೇಟ್ ಹೇಳ್ತಿದ್ರ?
ಒಂದು ವರ್ಷದ ಮೇಲೆ ಮೂರ್ ನಾಲ್ಕು ತಿಂಗಳಾಗೈತೆ. ಇದಕ್ಕೆ ಒಂದು ಲಕ್ಷದ ತೊಂಬತ್ತು ಸಾವಿರ ಹೇಳ್ತಾ ಇದೀವಿ.
ಒಂದು ಲಕ್ಷ ತೊಂಬತ್ತು ಸಾವಿರ ಹೇಳ್ತಿದ್ರಾ? ಇದು
ಅದು ಒಂದು ಅರವತ್ತೈದು ಹೇಳ್ತಾ ಇದೀವಿ.
ಇದಕ್ಕೆ ಏನೆಲ್ಲಾಗಿದೆ?
ಅದು ಇನ್ನೂ ಅಲ್ಲಿಲ್ಲ.
ಇನ್ನು ಅಲ್ಲಿಲ್ಲ.
ಇಲ್ಲ, ಗಾಡಿ ಕೆಲಸ ಎಲ್ಲ ಉಳುಗೆಲ್ಸ ಎಲ್ಲ ಚೆನ್ನಾಗಿ ಮಾಡೋದು, ಗಾಡಿ ಕೆಲಸ ಉಳುಗೆಲ್ಸ ಎಲ್ಲ ಮಾಡೋದು.
ಇದಕ್ಕೆಲ್ಲ ಗಾಡಿ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ತೀರಾ? ಓಕೆ. ಅದು ಹಿಂದ್ಗಡೆ ಇರೋದು
ಅವು ನಾಲ್ಕು ಮೂವತ್ತು ಹೇಳ್ತಾರೆ ಅವ್ರು.
ನಾಲ್ಕು ಮೂವತ್ತಾ?
ನಾಲ್ಕು ಮೂವತ್ತು.
ಇದು ನಾಲ್ಕು ಮೂವತ್ತಾ ಇದು?
ಹ್ಞೂ, ನಾಲ್ಕು ಮೂವತ್ತು ಅದು ಸರ್.
ಇದಕ್ಕೂ ಅಲ್ಲಾಗಿಲ್ಲಲ್ಲ?
ಇನ್ನೂ ಅಲ್ಲಾಗಿಲ್ಲ ಇದು, ಇನ್ನೂ ಕರ ಇದು.
ಓಕೆ, ಇದು ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ಫೈನಲ್ಲು ಅಂತಂದ್ರೆ ಎರಡೂವರೆ, ಎರಡು ಎಂಬತ್ತು, ಎರಡು ಎಂಬತ್ತು ಫೈನಲ್.
ಎರಡೂವರೆ ಎಂಬತ್ತಾ? ಇದು
ಅದು ಒಂದು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇದೀವಿ ಸರ್. ಅದನ್ನು ಒಂದು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇದೀವಿ.
ಒಂದು ಲಕ್ಷದ ಹತ್ತು ಸಾವಿರ ಹೇಳ್ತಿದ್ರಾ? ಫೈನಲ್ ಅಂದ್ರೆ
ಫೈನಲ್ ಅಂತಂದ್ರೆ ಒಂದು ತೊಂಬತ್ತೈದು ಸಾವಿರ ಕೊಡ್ತೀವಿ, ತೊಂಬತ್ತೈದು ಸಾವಿರ ಕೊಡ್ತೀವಿ ಸರ್.
ತೊಂಬತ್ತು ಸಾವಿರ ರೂಪಾಯಿಗೆ ಬಿಡ್ತೀರಾ? ಈಗ ಈ ಒಂದು ಗೊಂತಿನಲ್ಲಿ ಇಷ್ಟೆಲ್ಲ ಇದು ಮಾಡಿದಿರಲ್ವಾ, ರೈತರು ಬಂದು ಕೇಳ್ತಾ ಇದ್ದಾರಾ?
ಹೌದು ಸರ್. ಕೇಳ್ತವ್ರೆ ಸರ್, ಕೇಳ್ತಾ ಇದಾರೆ, ಚೆನ್ನಾಗಿ ಬೈದೆ ಸರ್.
ಕೇಳ್ತಾ ಇದ್ದಾರಾ? ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆಯಾ? ಅದು ಬಿಟ್ರೆ ನೀರು ನೆರಳೆಲ್ಲ ನಿಮಗೆ ವ್ಯವಸ್ಥೆ?
ನಮಗೆ ಈ ಮುಡುಕುತೊರೆ ಜಾತ್ರೆ ಮಾತ್ರ ಯಾವಾಗಲೂ ಎಲ್ಲಾ ಜಾತ್ರೆಗಳಿಗಿಂತಲೂ ನಮ್ಮ ಮುಡುಕುತೊರೆ ಜಾತ್ರೆನೇ ನಮಗೆ ಗಂಡು ಜಾತ್ರೆ.
ಹ್ಞೂ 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 ಹ್ಞೂ
ಏನಕ್ಕೆ ಅಂತಂದ್ರೆ ಎಲ್ಲಾ ಸೌಲಭ್ಯನೂ ಚೆನ್ನಾಗಿದೆ. ಹೊಳೆ ನೀರಾಗ್ಲಿ, ರಸ್ತೆ ನೈಟು ಕರೆಂಟ್ ಆಗ್ಲಿ, ಪ್ರತಿಯೊಂದು ಇದು ಚೆನ್ನಾಗಿದೆ ಇಲ್ಲಿ ಸೌಲಭ್ಯ.
ಹ್ಞೂ
ಮುಡುಕುತೊರೆ ಜಾತ್ರೆ ಮಾತ್ರ ಎಲ್ಲಾ ಜಾತ್ರೆಗಳಿಗಿಂತಲೂ ಮುಡುಕುತೊರೆ ಜಾತ್ರೆನೇ ಬೆಸ್ಟ್ ಜಾತ್ರೆ ನಮಗೆ sir.
ಹೌದಾ? ಓಕೆ, ತಮ್ಮ ನಂಬರ್ ಹೇಳ್ತೀರಾ?
Double nine four five four two eight zero one three.
Thank you.
Okay sir.
ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಜಾತ್ರೆನಲ್ಲಿ ಮಂಡ್ಯ ಚಪ್ರವನ್ನು ಕೂಡ ಹಾಕಿದ್ದಾರೆ, ಎಲ್ಲ ಹಾಕಿದ್ದಾರೆ. ಅದ್ರ ಜೊತೆಗೆ ರೈತರೆಲ್ಲ ಬರ್ತಾ ಇದ್ದಾರೆ, ದೂರದ ಊರಿಂದ ಬರ್ತಾ ಇದ್ದಾರೆ. ಹಾ, ಈ ಒಂದು ಜಾತ್ರೆ ಯಾವತ್ತಿಂದ ಸ್ಟಾರ್ಟ್ ಆಗಿದೆ?
ಸ್ಟಾರ್ಟ್ ಆಗಿದೆ ಸರ್, ಈಗ ಮೂರು ದಿನ ಆಯ್ತು. ಮೂರು ದಿನದಿಂದ ಸ್ಟಾರ್ಟ್ ಆಗಿದ್ದಾರೆ
ಮೂರು ದಿನ ಆಯ್ತಾ? ಹಾಂ
ಸರ್. ಮೂರು ದಿನದಿಂದ ಸ್ಟಾರ್ಟ್ ಆಗಿದ್ದಾರೆ.
ಹಾಂ
ಎಲ್ಲ ಅನುಕೂಲ ಚೆನ್ನಾಗಿದೆ. ನೀರಿನ ಸೌಕರ್ಯ ಆಗಿರ್ಬೋದು, ಮಾಮೂಲಿ ಎಲ್ಲ ಅನುಕೂಲ ಚೆನ್ನಾಗಿದೆ. ಎಲ್ಲ ಜನಗಳು ಬರ್ತಾ ಇದ್ದಾರೆ, ರೈತರು ಬರ್ತಾ ಇದ್ದಾರೆ,
ಇದು ತಲಕಾಡು ಪೊಲೀಸ್ ಠಾಣೆಯ
ಹಾಂ
ವ್ಯಾಪಾರ ಮಾಡ್ತಾ ಇದ್ದಾರೆ.
ಪ್ರಕಟಣೆ.
ಹಾಂ
ಸಾರ್ವಜನಿಕರಲ್ಲಿ ಭಕ್ತಾದಿಗಳಲ್ಲಿ ವಿನಂತಿ ಏನೆಂದರೆ, ನದಿಯಲ್ಲಿ ಸ್ನಾನ ಮಾಡುವವರು ಎಚ್ಚರಿಕೆಯಿಂದ ಮಾಡುವುದು ಹಾಗೂ ಅಕ್ಕಪಕ್ಕದಲ್ಲಿ ಸುಳಿಗಳಿರುತ್ತವೆ, ಎಚ್ಚರಿಕೆಯಿಂದ
ಹೆಂಗೆ ವ್ಯಾಪಾರ ಮಾಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ, ಎಲ್ಲ ತಗೋರು ತಗೋಯ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ ಸರ್.
ಒಟ್ಟಿನಲ್ಲಿ ಜಾತ್ರೆ ತುಂಬ ಚೆನ್ನಾಗಿದೆ.
ಜಾಗ್ರತೆ ವಹಿಸುವುದು.
ಚೆನ್ನಾಗಿ ಚೆನ್ನಾಗಿ ಫಸ್ಟ್ ಕ್ಲಾಸ್ ಆಗಿದೆ sir.
Okay sir, thank you.
ಸರಗಳ್ಳರು, ಜೇಬುಗಳ್ಳರು, ಮೊಬೈಲ್ ಕಳ್ಳರು.
Okay, thanks.
ರಸ್ತೆಯ ಮಧ್ಯೆ ಜೇಬುಗಳ್ಳರು, ಸರಗಳ್ಳರು ಇದ್ದಾರೆ, ಎಚ್ಚರ. ನದಿಯ.